ಇನ್ನು ಚಳಿಗಾಲದ ಅಧಿವೇಶನ ಆರಂಭವಾಗ್ತಾ ಇದೆ. ಸದನ ಶುರುವಾದರೂ ಕೂಡ ಸಮನ್ವಯ ಸಮಿತಿಯನ್ನ ಈವರೆಗೂ ಕೂಡ ಮೈತ್ರಿ ನಾಯಕರು ನಡೆಸಿಲ್ಲ. ಅಂದ್ರೆ ಮೈತ್ರಿ ನಾಯಕರ ನಡುವೆ ಒಂದಷ್ಟು ಗೊಂದಲಗಳು ಇರುವಂಥದ್ದು ಎದ್ದು ಕಂಡು ಬರ್ತಾ ಇದೆ. ಸದನ ಶುರುವಾಗ್ತಾ ಇದ್ರೂ ಕೂಡ ಸಮನ್ವಯ ಸಮಿತಿಯನ್ನ ಈವರೆಗೂ ಮೈತ್ರಿ ನಾಯಕರು ಮಾಡ್ತಿಲ್ಲ. BJP JDS ನಡುವೆ ಸಮನ್ವಯ ಸಮಿತಿ ಸಭೆ ನಡಿಬೇಕಾಗಿತ್ತು. ಆದರೆ ಸಮನ್ವಯ ಸಮಿತಿ ಸಭೆಗೆ ಬ್ರೇಕ್ ಹಾಕಲಾಗಿದೆ. ಸರ್ಕಾರದ ವಿರುದ್ಧ ಒಟ್ಟಾಗಿ ಹೋರಾಟ ಮಾಡುವ ಬಗ್ಗೆ ಚರ್ಚೆಯನ್ನೇ ಮಾಡಿಲ್ಲ ದೋಸ್ತಿ ನಾಯಕರು. ಏನ್ ದೋಸ್ತಿ ನಾಯಕರು ಏ ದೋಸ್ತಿ ಹಮ್ ನಹಿ ಛೋಡೆಂಗೆ ಅಂತ ಹೇಳ್ತಾ ಇದ್ರು. ರಾಜ್ಯ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಅಂತ ಸಮನ್ವಯ ಸಮಿತಿ ಸಭೆ ನಡೆಸಬೇಕಾಗಿತ್ತು. ಆದರೆ ಸಮನ್ವಯ ಸಭೆಯನ್ನ ಎಲ್ಲೂ ಕೂಡ ಮಾಡಲೇ ಇಲ್ಲ. ಮತ್ತೊಂದೆಡೆ ಆ ಕಳೆದ ಬಾರಿ ಕುಮಾರಸ್ವಾಮಿ ಅವರಿದ್ರು, ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಯಶಸ್ವಿಯಾಗಿದ್ರು. ರಾಜ್ಯ ಸರ್ಕಾರವನ್ನ ಮುಜುಗರಕ್ಕೆ ಒಳಪಡಿಸುವಲ್ಲೂ ಕೂಡ ಅವರು ಯಶಸ್ವಿಯಾಗ್ತಾ ಇದ್ರು. ಆದರೆ ಈಗ ಆ ಒಂದು ನಾಯಕತ್ವದ ಕೊರತೆ ಕೂಡ ಎದ್ದು ಕಂಡು ಬರ್ತಾ ಇದೆ. BJP ಯಲ್ಲೂ ಕೂಡ ಆ ಒಡೆದ ಒಂದು ಆ ಭಾವನೆ ಕಾಡ್ತಾ ಇದೆ, ಒಡಕು ಮೂಡ್ತಾ ಇದೆ. BJP ಯಲ್ಲೂ ಕೂಡ ಒಡಕಿದೆ. ಮತ್ತೊಂದೆಡೆ JDS ಜೊತೆಯಲ್ಲಿ ಸಮನ್ವಯ ಸಭೆಯನ್ನ ಮಾಡಬೇಕಾಗಿತ್ತು, ಆ ಸಭೆಯನ್ನು ಕೂಡ ಮಾಡಿಲ್ಲ. ಹೀಗಾಗಿ ಆ ಸಮನ್ವಯತೆಯ ಕೊರತೆ ಈಗ ಎದ್ದು ಕಂಡು ಬರ್ತಾ ಇದೆ. ಸದನದಲ್ಲಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ರೂಪುರೇಷೆಗಳನ್ನ BJP ಹಾಗೂ JDS ನಾಯಕರು ಏನೋ ಮಾಡಿದ್ದಾರೆ. ಆದರೆ ಬೇರೆ ಬೇರೆ ವಿಚಾರಗಳಲ್ಲಿ ಹೋರಾಟ ಮಾಡೋದಕ್ಕೆ ಸಿದ್ಧತೆ ಏನಾದರೂ ನಡೆದಿದೆಯಾ? ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದಾಗ ಆ ರೀತಿಯಾದಂತಹ ಒಂದು ವಿಚಾರಗಳು ಕಂಡು ಬರ್ತಾ ಇಲ್ಲ. ಯಾಕಂದರೆ ಆ ಸಮನ್ವಯ ಸಭೆಯನ್ನು ಮಾಡಬೇಕಾಗಿತ್ತು, ಚರ್ಚೆ ಮಾಡಬೇಕಾಗಿತ್ತು, ಯಾರು ಏನು ಮಾತನಾಡಬೇಕು, ಸರ್ಕಾರವನ್ನು ಯಾವ ರೀತಿಯಾಗಿ ಇಕ್ಕಟ್ಟಿಗೆ ಸಿಲುಕಿಸಬೇಕು, ಯಾವ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸದನದ ಒಳಗೆ ಸದನದ ಹೊರಗೆ ಹೋರಾಟ ಆಗಬೇಕು, ಇನ್ನು ರಾಜ್ಯ ಸರ್ಕಾರವನ್ನು ಸುತ್ತುವರಿಯೋದಕ್ಕೆ ಯಾವ ವಿಚಾರಗಳನ್ನು ಬಳಕೆ ಮಾಡಿಕೊಂಡ್ರೆ ಸೂಕ್ತ. ಯಾಕಂದರೆ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದೇ ಆದರೆ ರಾಜ್ಯ ಸರ್ಕಾರ ಕೋವಿಡ್ ವಿಚಾರಗಳನ್ನು ಎದುರಿಗೆ ತರುವಂತಹ ಸಾಧ್ಯತೆ ಇದೆ. ಹೀಗಾಗಿ ಯಾವ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೋರಾಟ ಮಾಡಬೇಕು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಚರ್ಚೆ ಆಗಬೇಕು. ಆದರೆ ಚರ್ಚೆಯೇ ಆಗಿಲ್ಲ. ಹೀಗಾಗಿ ಏನು ಸಿದ್ಧತೆ ಇದೆಯಪ್ಪ ಅನ್ನುವಂತಹ ಒಂದು ಪ್ರಶ್ನೆ ಒಂದು ಕಡೆ ಆದರೆ, ಸಭೆ ನಡೆ ನಡೆಯದೇ ಇರೋದಕ್ಕೆ ಕಾರಣಗಳೇನು ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗತ್ತೆ. ಮೂರು ಉಪಚುನಾವಣೆಗಳಲ್ಲಿ ಆ ಸೋಲನ್ನು ಕಂಡಿರುವಂಥದ್ದು ಇದೆಯಲ್ಲ, ಆ ಟೆನ್ಷನ್ ಈಗಲೂ ಕೂಡ ಕಾಡ್ತಾ ಇದೆ. ಪ್ರಮುಖವಾಗಿ ನಿಖಿಲ್ ಕುಮಾರಸ್ವಾಮಿ ಸೋಲಿನಿಂದ ಸಭೆ ಬಗ್ಗೆ ಈವರೆಗೂ ಕೂಡ JDS ನಾಯಕರು ಗಮನನೇ ಹರಿಸಿಲ್ಲ.
ಯಾಕಂದರೆ ಆ JDS ನಾಯಕರಿಗೆ ಈಗ ಅಸ್ತಿತ್ವದ ಒಂದು ಸಮಸ್ಯೆ ಎದ್ದು ಕಂಡು ಬರ್ತಾ ಇದೆ. ಆ ಸಮಸ್ಯೆ ಅವರಿಗೆ ಕಾಡ್ತಾ ಇದೆ. BJP ಯಲ್ಲಿ ಬಣ ಬಡಿದಾಟ ಕೂಡ ಈಗ ಮುಚ್ಚಿಡುವಂತಹ ಒಂದು ವಿಚಾರ ಏನಲ್ಲ, ಬಹಿರಂಗವಾಗಿ ಹೊರಗಡೆ ಬರ್ತಾ ಇದೆ. ಹೀಗಾಗಿ BJP ಯಲ್ಲಿ ಆಂತರಿಕ ಅಸಮಾಧಾನ ಏನಿದೆ, ಆ ಆಂತರಿಕ ಅಸಮಾಧಾನದಿಂದಾಗಿ ಆಸಕ್ತಿನೇ ಇಲ್ಲ ಅನ್ನುವಂತಹ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಅಂದರೆ ನಾಯಕರಲ್ಲೇ ಆಸಕ್ತಿ ಇಲ್ಲ, ಪಕ್ಷಗಳಲ್ಲಿ ಆಸಕ್ತಿ ಇಲ್ಲ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಆದರೆ ಈ ಒಂದು ಕೊರತೆಗಳನ್ನು ನಾಯಕರಲ್ಲಿ ಮೂಡಿರುವಂತಹ ಒಡಕು, ಮತ್ತೊಂದೆಡೆ ಆ ನಾಯಕರಲ್ಲಿ ಇರದೇ ಇರುವಂತಹ ಒಂದು ಸಮನ್ವಯತೆ, ಇದೆಲ್ಲವನ್ನೂ ಕೂಡ B J P J D S ನಾಯಕರು ಯಾವ ರೀತಿಯಾಗಿ ಕಾಯ್ದುಕೊಳ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದರೆ ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗ ಮಾತ್ರ, ರೂಪುರೇಷೆಗಳನ್ನು ಹೆಣೆದಾಗ ಮಾತ್ರ ರಾಜ್ಯ ಸರ್ಕಾರದ ವಿರುದ್ಧ ಪ್ರಬಲ ಹೋರಾಟ ರೂಪಿಸೋದಕ್ಕೆ ಸಾಧ್ಯವಾಗುತ್ತೆ.